Hi friends, Oneindia Kannada ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, Karnataka BJP ಯಿಂದ ಯತ್ನಾಳ್ ಅವರನ್ನ, ಅಂದ್ರೆ ಹಿಂದೂ ಹುಲಿ ಅಂತಾನೆ ಕರೆಸ್ಕೊಳ್ತಾ ಇದ್ದಂತಹ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ಆರು ವರ್ಷಗಳ ಕಾಲ BJP ಯಿಂದ ಉಚ್ಚಾಟನೆ ಮಾಡಲಾಗಿದೆ. BJP ಯಿಂದ ಯತ್ನಾಳ್ ಅವರು ಉಚ್ಚಾಟನೆಯಾದ ನಂತರದಲ್ಲಿ ಅನೇಕ ಬೆಳವಣಿಗೆಗಳು ನಡೀತಾ ಇದೆ. ಒಂದು ರೀತಿಯಲ್ಲಿ ಬಹಳಷ್ಟು ಗೊಂದಲಮಯ ವಾತಾವರಣ ನಿರ್ಮಾಣ ಆಗಿದೆ ಅಂತಾನೆ ಹೇಳಬಹುದು. ಯಾಕಂದ್ರೆ ಯತ್ನಾಳ್ ಅವರನ್ನ BJP ಯಿಂದ ಹೊರ ಹಾಕಿದ ನಂತರದಲ್ಲಿ ಯತ್ನಾಳ್ ಅವರೇನು ಭಯಗೊಂಡು ಅಥವಾ ಒಂದು ರೀತಿಯಲ್ಲಿ ಆತಂಕದಲ್ಲಿ ಸುಮ್ಮನೆ ಕೂತಿಲ್ಲ. ಯತ್ನಾಳ್ ಅವರು ಉಚ್ಚಾಟನೆಯಾದ ಪ್ರತಿಯೊಂದು ಕ್ಷಣದಲ್ಲೂ ಕೂಡ ಒಂದೊಂದು ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ನಿನ್ನೆ ಯುಗಾದಿ ಆಗಿತ್ತು, ಆ ಸಂದರ್ಭದಲ್ಲಿಯೂ ಕೂಡ ಯತ್ನಾಳ್ ಅವರು ಒಂದು ರೀತಿಯಲ್ಲಿ ಒಂದು ಶಪಥವನ್ನ, ಒಂದು ಸಂಕಲ್ಪವನ್ನ ಮಾಡಿದ್ದು, ಆ ಸಂಕಲ್ಪ ಪತ್ರವನ್ನ ಕೂಡ ತಮ್ಮ ಎಕ್ಸ್ ಖಾತೆಯಲ್ಲಿ ಹಂಚಿಕೊಂಡಿದ್ದಾರೆ. ಇದೀಗ ಯತ್ನಾಳ್ ಅವರು Congress ನಾಯಕರನ್ನ ಕೂಡ ಭೇಟಿಯಾಗಿದ್ದಾರೆ. ಇನ್ನು ನಿನ್ನೆ ಯುಗಾದಿಯ ದಿನದಂದೇ ಯಡಿಯೂರಪ್ಪ ಹಾಗೆ ವಿಜಯೇಂದ್ರ ಅವರ ಅಂತ್ಯ ಪ್ರಾರಂಭ ಅನ್ನುವಂತಹ ಅರ್ಥದಲ್ಲಿ ಮಾತನಾಡಿದ್ದಾರೆ. ಹಾಗಿದ್ರೆ ಯತ್ನಾಳ್ ಅವರ ಮುಂದಿನ ನಡೆ ಏನಾಗಿರುತ್ತೆ? ಯತ್ನಾಳ್ ಅವರು ವಿಜಯೇಂದ್ರ ಹಾಗೆ ಯಡಿಯೂರಪ್ಪ ಅವರಿಗೆ ಒಂದು ಗತಿಯನ್ನ ಕಾಣಿಸ್ತಾರಾ? Karnataka ದಲ್ಲಿ ಹೊಸ ಹಿಂದೂ ಪಕ್ಷದ ಸ್ಥಾಪನೆಗೆ ಕೈ ಹಾಕ್ತಾರಾ? ಇದೆಲ್ಲವನ್ನ ಕೂಡ ನೋಡೋಣ. ಸ್ನೇಹಿತರೆ, BY Vijayendra ಅವರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸ್ಲಿಕ್ಕೆ ತೊಡೆ ತಟ್ಟಿದಂತಹ ಯತ್ನಾಳ್ ಅವರನ್ನ ದಿಢೀರ್ ಅಂತ ಹೇಳಿ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ದು ಇದು ಒಂದು ರೀತಿಯಲ್ಲಿ ಬಂಡಾಯ ನಾಯಕರಿಗೆ ಶಾಕ್ ಅಂತ ಕೊಟ್ಟಂತೆ ಆಗಿದೆ. ಇದರ ಬೆನ್ನಲ್ಲೇ ಯತ್ನಾಳ್ ಅವರ ಮುಂದಿನ ನಡೆ ಏನು ಅನ್ನುವಂತಹ ಕುತೂಹಲ ಕೂಡ ಇತ್ತು. ಕೆಲವರು ಯತ್ನಾಳ್ ಅವರು ಹೊಸ ಪಕ್ಷವನ್ನ ಕಟ್ತಾರೆ ಅಂತ ಮಾತನಾಡ್ಕೊಳ್ತಾ ಇದ್ರು. ಈ ಬಗ್ಗೆ ಖುದ್ದು ಯತ್ನಾಳ್ ಅವರೇ ಒಂದು ಮಹತ್ವದ ಮಾಹಿತಿಯನ್ನ ಕೊಟ್ರು. ಏನಂತಂದ್ರೆ, ಮೂರು ನನ್ಗೆ ಲಕ್ಕಿ ನಂಬರ್, ನನ್ನನ್ನ ಮೂರು ಬಾರಿ ಉಚ್ಚಾಟನೆ ಮಾಡಿದ್ದಾರೆ. ಹೌದು, ಯತ್ನಾಳ್ ಅವರನ್ನ ಇದೇ ಮೊದಲ ಬಾರಿಗೇನು ಉಚ್ಚಾಟನೆ ಮಾಡಿರುವಂತದಲ್ಲ, ಇದರ ಹಿಂದೆ ಎರಡು ಬಾರಿ ಯತ್ನಾಳ್ ಅವರನ್ನ ಉಚ್ಚಾಟನೆ ಮಾಡಿದ್ದಾರೆ. ಮುಂದೆ ಏನಾಗುತ್ತೆ ಅನ್ನುವಂಥದ್ದನ್ನ ಕಾದು ನೋಡಬೇಕು. ಇದರಿಂದ ಕಾರ್ಯಕರ್ತರಂತೂ ನಾಶ ಆಗ್ತಾ ಇದ್ದಾರೆ. ನಾನು ಯಾರಿಗೂ ಕೂಡ ಮನವರಿಕೆ ಮಾಡೋದಿಲ್ಲ. ಇಲ್ಲಿ ಜನ ಮೆಚ್ಚಿದ ನಾಯಕ, ಜನನಾಯಕ ಅಂತ ಹೇಳಿ ಯಾರೂ ಇಲ್ಲ. ವಿಜಯೇಂದ್ರನು ಸೇರಿದಂತೆ ಯಾರಿಗೂ ಕೂಡ ಮೂರು ಜನರನ್ನ ಸೇರಿಸುವಂತಹ ಯೋಗ್ಯತೆ ಇಲ್ಲ. ಆದ್ರೆ ನಾನು ಯಾವ ಬಾಡಿಗೆ ಜನರನ್ನ ಹೊಂದಿಲ್ಲ. ನಿನ್ನೆ ವಿಜಯಪುರದಲ್ಲೂ ಅಂದ್ರೆ ಯತ್ನಾಳ್ ಅವರಿಗೆ ಬೆಂಬಲವನ್ನು ಕೊಡುವ ಕಾರಣಕ್ಕಾಗಿ ಬಹಳಷ್ಟು ಜನರು ಸೇರಿದ್ರು. ಅವರ ಕುರಿತು ಮಾತಾಡಿದಂತಹ ಯತ್ನಾಳ್ ಅವರು, ನಾನು ಯಾರನ್ನ ಕೂಡ ಬಾಡಿಗೆ ಕೊಟ್ಟು ಕರೆಸ್ಕೊಂಡಿಲ್ಲ ಅಂತ ಹೇಳಿ ಯತ್ನಾಳ್ ಅವರು ಹೇಳಿದ್ದಾರೆ. ಇನ್ನು BS Yediyurappa ಅವರ ಮಗ ವಿಜಯೇಂದ್ರ ಒತ್ತಡ ಹಾಕಿಯೇ ನನ್ನ ಉಚ್ಚಾಟನೆಯನ್ನ ಮಾಡಿಸಿದ್ದಾರೆ. ಈಗ ಯಾವ ವೀರಶೈವ ಲಿಂಗಾಯತರು ಕೂಡ ಯಡಿಯೂರಪ್ಪ ಅವ್ರ ಜೊತೆಗಿಲ್ಲ. ಈ ಭ್ರಮೆಯಿಂದ ಹೈಕಮಾಂಡ್ ನಾಯಕರು ಮೊದಲು ಹೊರಬರಬೇಕು. ಹಿಂದೆ ರಾಮಾಯಣ ಮಹಾಭಾರತದಲ್ಲೂ ಕೂಡ ಅವಮಾನ ಮಾಡಿರುವ ಘಟನೆಗಳು ನಡೆದಿವೆ. ನನಗೆ ಈ ಉಚ್ಚಾಟನೆಯಿಂದ ಮುಜುಗರ ಆಗುವಂತಹ ಪ್ರಶ್ನೆಯೇ ಇಲ್ಲ. ನಾನು ಯಡಿಯೂರಪ್ಪ ಅವರ ಕುಟುಂಬವನ್ನ ಹೊರಗೆ ಕಳಿಸುವವರೆಗೂ ಕೂಡ ಬಿಡೋದಿಲ್ಲ ಅಂತ ಹೇಳಿ ಯತ್ನಾಳ್ ಅವರು ತೊಡೆ ತಟ್ಟಿದ್ದಾರೆ. ಇನ್ನು ಯತ್ನಾಳ್ ಅವರು ಹೊಸ ಪಕ್ಷವನ್ನ ಕಟ್ತಾರಾ ಅನ್ನುವಂತಹ ಪ್ರಶ್ನೆಗೆ ಯತ್ನಾಳ್ ಅವರೇ ಮೊದಲಿಗೊಂದು ಉತ್ತರವನ್ನ ಕೊಟ್ಟರು. ಏನು ಅಂತ ಅಂದ್ರೆ, ಜನರೇ ಹೊಸ ಪಕ್ಷ ಕಟ್ಟಲಿಕ್ಕೆ ನನಗೆ ಸಲಹೆಯನ್ನ ಕೊಡ್ತಾ ಇದ್ದಾರೆ ಅಂತ ಹೇಳಿ ಯತ್ನಾಳ್ ಅವರು ಪರೋಕ್ಷವಾಗಿ ಪಕ್ಷ ಕಟ್ಟುವ ಸುಳಿವನ್ನ ಕೊಟ್ರು. ನಾನು ಯಾವ ಕಾರಣಕ್ಕೂ ಕೂಡ ಮತ್ತೆ ಡೆಲ್ಲಿಗೆ ಹೋಗಲ್ಲ, ಉಚ್ಚಾಟನೆ ಮರುಪರಿಶೀಲನೆ ಮಾಡಿ ಅಂತ ನಾನು ಮನವಿಯನ್ನ ಕೂಡ ಮಾಡಲ್ಲ, ನಾನು ಹಿಂದೂಗಳ ಪರವಾಗಿ ಹೋರಾಟವನ್ನ ಮಾಡ್ತೀನಿ, ಇದಕ್ಕಾಗಿ ಇಡೀ ರಾಜ್ಯವನ್ನ ಸುತ್ತುತ್ತೀನಿ, ಹೊಸ ಪಕ್ಷ ಕಟ್ಟುವಂತೆ ಜನಗಳೇ ನನಗೆ ಸಲಹೆಯನ್ನ ಕೊಡ್ತಾ ಇದ್ದಾರೆ, ಯಾಕಂದ್ರೆ ಇಲ್ಲಿ ಹಿಂದೂಗಳನ್ನ ರಕ್ಷಣೆ ಮಾಡುವವರು ಯಾರೂ ಇಲ್ಲ, ಉತ್ತರ Karnataka ಭಾಗದ ಬಗ್ಗೆ ಧ್ವನಿ ಎತ್ತುವವರು ಕೂಡ ಇಲ್ಲ, ನಮ್ಮ ಹಿಂದೆ ಒಂದು ದೊಡ್ಡ ಶಕ್ತಿ ಇದೆ, ಬಿ ವೈ ರಾಘವೇಂದ್ರ ಬಿಟ್ಟು ಎಲ್ಲಾ BJP ಸಂಸದರು ನಮ್ಮ ಪರವಾಗಿದ್ದಾರೆ ಅಂತ ಹೇಳಿ ಯತ್ನಾಳ್ ಅವರು ತಿರುಗೇಟನ್ನ ಕೊಟ್ಟಿದ್ದಾರೆ. ಇನ್ನು ಕೆಲ ರಾಜಕೀಯ ಪಟ್ಟಭದ್ರರು ಅಡ್ಜಸ್ಟ್ಮೆಂಟ್ ರಾಜಕಾರಣದ ಹರಿಕಾರರಿಂದಾಗಿ ಲೋಕಸಭಾ ಚುನಾವಣೆಯಲ್ಲಿ ಪಕ್ಷಕ್ಕೆ ತೀವ್ರ ಹಿನ್ನಡೆ ಆಯಿತು ಅಂತಲೂ ಹೇಳಿದ್ದಾರೆ. ಇನ್ನು ಹಿಂದುತ್ವವಾದದ ಬಗ್ಗೆ ರಾಜಿ ಮಾಡಿಕೊಳ್ಳದೆ ಕುಟುಂಬ ರಾಜಕಾರಣದ ವಿರುದ್ಧ ಧ್ವನಿ ಎತ್ತಿದಕ್ಕಾಗಿ ರಾಜ್ಯದಲ್ಲಿ ಪಕ್ಷವನ್ನ ಕಟ್ಟಿದಂತಹ ಈಶ್ವರಪ್ಪ ಅವರನ್ನ ಹೊರಗಿಟ್ರು. ನಿಸ್ವಾರ್ಥ ಕಾರ್ಯಕರ್ತರು ತನು ಮನ ಧನದಿಂದ ದುಡಿದಂತಹ ಮುಖಂಡರಿಂದ ಪಕ್ಷದ ಸಂಘಟನೆ ಆಯಿತೇ ಹೊರತು ಸ್ವಯಂ ಘೋಷಿತ ಪೂಜ್ಯರಿಂದ ಅಲ್ಲ ಅಂತ ಹೇಳಿ ಯಡಿಯೂರಪ್ಪ ಕುಟುಂಬದ ವಿರುದ್ಧ ಪರೋಕ್ಷವಾಗಿ ವ್ಯಂಗ್ಯವಾಡಿದ್ದಾರೆ. ಇನ್ನು ಸ್ನೇಹಿತರೆ, ಇದು ಯತ್ನಾಳ್ ಅವರು ಮೊದಲ ಬಾರಿಗೆ ಅಂದ್ರೆ ಪಕ್ಷದಿಂದ ಉಚ್ಚಾಟನೆ ಆದ ನಂತರದಲ್ಲಿ ಕೊಟ್ಟಂತಹ ಮೊದಲ ಹೇಳಿಕೆ. ಇನ್ನು ನಿನ್ನೆ ಯುಗಾದಿ ಇತ್ತು. ಯುಗಾದಿಯ ಸಂದರ್ಭದಲ್ಲೂ ಕೂಡ ಯತ್ನಾಳ್ ಅವರು ಮಾತನಾಡಿದ್ದಾರೆ. ಆ ಸಂದರ್ಭದಲ್ಲಿ ಅವರು ಕೊಟ್ಟಂತಹ ಹೇಳಿಕೆ ಅವರು ಹೊಸ ಪಕ್ಷವನ್ನ ಕಟ್ಟಿಯೇ ಸಿದ್ಧ ಅನ್ನುವ ಅರ್ಥದಲ್ಲಿ ಇದೆ. ಆ ನಿನ್ನೆ ಅವರು ಯುಗಾದಿಯ ಸಂದರ್ಭದಲ್ಲಿ ಕೊಟ್ಟಂತಹ ಹೇಳಿಕೆ ಏನಾಗಿತ್ತು ಅಂತ ಅಂದ್ರೆ, ರಾಜ್ಯದಲ್ಲಿ ನನ್ನ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಇದೆ, ಹೀಗಾಗಿ ನಾನು ಹೊಸ ಪಕ್ಷವನ್ನ ಕಟ್ತೀನಿ ಅಂತ ಹೇಳಿ ಯತ್ನಾಳ್ ಅವರು ಹೇಳಿದ್ದಾರೆ. ವಿಜಯದಶಮಿಯಂದು ಹೊಸ ಪಕ್ಷ ಸ್ಥಾಪನೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ರಾಜ್ಯದಲ್ಲಿ ಹಿಂದೂ ಪಕ್ಷವನ್ನ ಕಟ್ಟುವ ಅನಿವಾರ್ಯತೆ ಇದೆ, ಇದರಿಂದ ರಾಜ್ಯಾದ್ಯಂತ ನಮ್ಮ ಹೋರಾಟ ಆರಂಭವಾಗಿದೆ. ಕುಟುಂಬ ರಾಜಕಾರಣ ಮತ್ತು ಭ್ರಷ್ಟಾಚಾರ ವಿರುದ್ಧ ಹೋರಾಟ, ಹಾಗೆ ಆ ಒಂದು ರಾಜಕಾರಣವನ್ನ ತಡಿಬೇಕು ಅಂತ ಹೇಳಿ ಮತ್ತೆ ಮತ್ತೆ ಯಡಿಯೂರಪ್ಪ ಅವರ ಕುಟುಂಬದ ವಿರುದ್ಧ ವಾಗ್ದಾಳಿನ ನಡೆಸಿದ್ದಾರೆ. ಇನ್ನು ಅಕಸ್ಮಾತ್ ಯಡಿಯೂರಪ್ಪ ವಿಜಯೇಂದ್ರನೇ ಪಕ್ಷಕ್ಕೆ ಅನಿವಾರ್ಯವಾದ್ರೆ, ವಿಜಯೇಂದ್ರ ಅವರನ್ನ ಅಧ್ಯಕ್ಷರಾಗಿ ಮುಂದುವರೆಸಿದ್ರೆ ಅದು ಪಕ್ಷದ ಕರ್ಮ. ನಾವು ಹಿಂದೂ ಪರವಾಗಿ ಪಕ್ಷವನ್ನ ಕಟ್ಟಬೇಕಾದ ಅನಿವಾರ್ಯತೆ ಬರುತ್ತೆ. ಮುಂದಿನ ವಿಜಯದಶಮಿಗೆ ರಾಜ್ಯದಲ್ಲಿ ಹೊಸ ಪಕ್ಷ ರಚನೆ ಮಾಡಲಾಗುತ್ತೆ ಅಂತ ಹೇಳಿ ವಿಜಯಪುರದಲ್ಲಿ ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಒಂದ್ ರೀತಿಯಲ್ಲಿ ಆರ್ಭಟಿಸಿದಾರಂತಾನೆ ಹೇಳ್ಬಹುದು. ಇನ್ನು BJP ನನ್ನನ್ನ ಗೌರವದಿಂದ ಮತ್ತೆ ವಾಪಸ್ ಕರೀತಾರೆ ಅಂತ ಹೇಳಿ ಉಚ್ಚಾಟಿತ ಶಾಸಕ ಯತ್ನಾಳ್ ಅವರು ಅಭಿಪ್ರಾಯವನ್ನು ಹೊಂದಿದ್ದಾರೆ. ಇನ್ನು BS Yediyurappa ಅವರ ಕುಟುಂಬ ರಾಜಕೀಯ ವಿನಾಶದ ಮುನ್ಸೂಚನೆಯನ್ನ ಕೊಟ್ಟಿದ್ದಾರೆ. ನನ್ನನ್ನ ವಾಪಸ್ ಕರೆಯುವ ಸಮಯ ಬರುತ್ತೆ. ಈ ಹಿಂದೆ Amit Shah ಅವರು ನನ್ನನ್ನ ವಾಪಸ್ ಕರೆದಿದ್ರು, ಪ್ರಧಾನಿ ಮೋದಿ ಅವರು ನನ್ನನ್ನ ಪಕ್ಷಕ್ಕೆ ವಾಪಸ್ ಸೇರಿಸಿಕೊಳ್ತಾರೆ ಅಂತ ಹೇಳಿ ಯತ್ನಾಳ್ ಅವರು ಒಂದು ಆತ್ಮವಿಶ್ವಾಸವನ್ನ ಹೊಂದಿದ್ದಾರೆ. ಆದ್ರೆ ನಿನ್ನೆ ಹೊಸ ಪಕ್ಷಕ್ಕೆ ಮುಹೂರ್ತವನ್ನ ಫಿಕ್ಸ್ ಮಾಡಿರೋದನ್ನ ನೋಡಿದ್ರೆ ಯತ್ನಾಳ್ ಮತ್ತೆ ಪಕ್ಷಕ್ಕೆ ವಾಪಸ್ ಹೋಗುವ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಇನ್ನು ಪಕ್ಷ ವಿರೋಧಿ ಹೇಳಿಕೆಯಿಂದಾಗಿ ಯತ್ನಾಳ್ ಅವರನ್ನ BJP ಪಕ್ಷದಿಂದ ಉಚ್ಚಾಟನೆ ಮಾಡಲಾಗಿದ್ದು, ಇದರ ನಂತರ ಯತ್ನಾಳ್ ಅವರು ತಮ್ಮನ್ನ ಮತ್ತೆ ಪಕ್ಷಕ್ಕೆ ವಾಪಸ್ ಕರೆಸಿಕೊಳ್ತಾರೆ ಅನ್ನುವಂತಹ ಭರವಸೆ ಹಾಗೂ ನಂಬಿಕೆನ ಇಟ್ಕೊಂಡಿದ್ದಾರೆ. ಆದ್ರೆ ಯತ್ನಾಳ್ ಅವರ ಹೇಳಿಕೆಗಳನ್ನ ಸೂಕ್ಷ್ಮವಾಗಿ ಗಮನಿಸಿ ನೋಡಿದ್ರೆ ಅವರನ್ನ ಮತ್ತೆ BJP ಕರೆಸಿಕೊಳ್ಳುವಂತಹ ಯಾವ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಹಾಗಾದ್ರೆ ನಿಜವಾಗ್ಲೂ ಕೂಡ ಯತ್ನಾಳ್ ಅವರು ವಿಜಯದಶಮಿ ದಿವಸ ಹೊಸ ಪಕ್ಷವನ್ನ ಕಟ್ತಾರಾ ಅಥವಾ ಸುಮ್ಮನೆ ಈ ಹೇಳಿಕೆಯನ್ನ ಕೊಟ್ಟಿದ್ದಾರಾ ಅನ್ನುವಂಥದ್ದನ್ನ ಕಾದು ನೋಡಬೇಕಾಗಿದೆ. ಇನ್ನು ಇದರ ಬೆನ್ನಲ್ಲಿಯೇ ಇವತ್ತು ಯತ್ನಾಳ್ ಅವರು Congress ನಾಯಕರನ್ನ ಭೇಟಿಯಾಗಿದ್ದಾರೆ. ಇದು ಮತ್ತೊಂದು ರೀತಿಯಲ್ಲಿ ಡೆವಲಪ್ಮೆಂಟ್ ಅಂತ ಹೇಳಬಹುದು. ಇವತ್ತು ಏನಾಯ್ತು ಅನ್ನೋದನ್ನ ನೋಡೋದಾದ್ರೆ, ಉಚ್ಚಾಟನೆ ಆದ ನಂತರ ಯತ್ನಾಳ್ ಅವರು ಸ್ವಲ್ಪ ಏಕಾಂಗಿಯಾಗಿದ್ದಾರೆ ಅಂತಾನೆ ಹೇಳಬಹುದು. ಯತ್ನಾಳ್ ಅವರು Congress ಪಕ್ಷಕ್ಕೆ ಬಂದ್ರೆ ಕರೆದುಕೊಳ್ತೀವಿ, ಹೈಕಮಾಂಡ್ ಜೊತೆಗೆ ಚರ್ಚೆ ಮಾಡಿ ಕರೆದುಕೊಂಡು ಬನ್ನಿ ಅಂತ ಅಂದ್ರೆ ನಾನೇ ಕರೆದುಕೊಂಡು ಬರ್ತೀನಿ ಅಂತ ಹೇಳಿ Congress ಶಾಸಕ ರಾಜು ಕಾಗೆ ಈ ಹಿಂದೆ ಹೇಳಿಕೆಯನ್ನ ಕೊಟ್ಟಿದ್ರು. ಇದರ ಬೆನ್ನಲ್ಲೇ ಯತ್ನಾಳ್ ಅವರನ್ನ Congress ನಾಯಕರು ಕೂಡ ಭೇಟಿ ಮಾಡಿರೋದು ಒಂದು ರೀತಿಯಲ್ಲಿ ತೀವ್ರ ಕುತೂಹಲವನ್ನ ಇದೀಗ ಕೆರಳಿಸಿರುವಂತದ್ದು. BJP ಯಿಂದ ಉಚ್ಚಾಟಿತರಾಗಿರುವಂತಹ ವಿಜಯಪುರ ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ಮೇಲೆ Congress ನಾಯಕರ ದೃಷ್ಟಿ ಬಿದ್ದಿದೆ. ನಿನ್ನೆ ಯುಗಾದಿ ಹಬ್ಬವಾಗಿದ್ರು ಕೂಡ ಬಸವನಗೌಡ ಪಾಟೀಲ್ ಯತ್ನಾಳ್ ಹುಬ್ಬಳ್ಳಿಯಲ್ಲೇ ಇದ್ರು. ಹುಬ್ಬಳ್ಳಿಯ ಹೋಟೆಲ್ ಒಂದರಲ್ಲಿ Congress ಪಕ್ಷದ ಧಾರವಾಡ ಗ್ರಾಮೀಣ ಘಟಕ ಜಿಲ್ಲಾಧ್ಯಕ್ಷ ಅನಿಲ್ ಕುಮಾರ್ ಅವರು ಯತ್ನಾಳ್ ಅವರನ್ನ ಭೇಟಿಯಾಗಿದ್ದು ರಾಜಕೀಯ ವಲಯಗಳಲ್ಲಿ ತೀವ್ರ ಕುತೂಹಲವನ್ನ ಮೂಡಿಸಿದೆ. ಆ ಇಬ್ಬರ ನಾಯಕರ ಮಾತುಕತೆ ನಡೆಸ್ತಾ ಇರುವಂತಹ ಫೋಟೋಗಳು ಇದೀಗ ವೈರಲ್ ಆಗ್ತಾ ಇದೆ. ಇನ್ನು ಧಾರವಾಡ ಗ್ರಾಮೀಣ ಘಟಕದ ಜಿಲ್ಲಾಧ್ಯಕ್ಷ ಅನಿಲ್ ಕುಮಾರ್ ಪಾಟೀಲ್ ಅವರು ಖಾಸಗಿ ಹೋಟೆಲ್ನಲ್ಲಿ ಯತ್ನಾಳರನ್ನ ಭೇಟಿಯಾಗಿದ್ದು ಚರ್ಚೆ ನಡೆಸಿದ್ದಾರೆ. ಇನ್ನು ಬೆಂಗಳೂರಿಂದ ಬರುವ ಮಾರ್ಗ ಮಧ್ಯೆ ಬಸವನಗೌಡ ಪಾಟೀಲ್ ಯತ್ನಾಳ್ ಭೇಟಿಯಾಗಿದ್ದಾರೆ. ಯತ್ನಾಳ್ ಉಚ್ಚಾಟನೆ ಬೆನ್ನಲ್ಲೇ Congress ನಾಯಕರು ಅವರನ್ನ ಭೇಟಿ ಮಾಡಿರೋದು ಸದ್ಯ ರಾಜ್ಯ ರಾಜಕೀಯದಲ್ಲಿ ತೀವ್ರ ಚರ್ಚೆಗೆ ಗ್ರಾಸವಾಗಿದ್ದು, ಹಿಂದೂ ಹುಲಿ ಯತ್ನಾಳ್ ಅವರು Congress ಕೈ ಹಿಡಿತಾರಾ ಅನ್ನುವಂತಹ ಚರ್ಚೆಗಳು ಇದೀಗ ಹುಟ್ಟಿಕೊಂಡಿದೆ. ಒಟ್ನಲ್ಲಿ ಏನಾಗಿದೆ ಅಂತ ಅಂದ್ರೆ ಸ್ನೇಹಿತರೆ, BJP ಯಲ್ಲಿ ಅಂದ್ರೆ Karnataka BJP ಯಲ್ಲಿ ಯತ್ನಾಳ್ ಅವರ ಉಚ್ಚಾಟನೆ ಆದ ನಂತರದಲ್ಲಿ ಒಂದಷ್ಟು ಗೊಂದಲಗಳು ಮುಗಿಯುತ್ತೆ, ಕೆಲವೊಂದಕ್ಕೆ ಫುಲ್ ಸ್ಟಾಪ್ ಬೀಳುತ್ತೆ ಅಂತ ಹೇಳಿ ಯೋಚಿಸಲಾಗಿತ್ತು. ಆದ್ರೆ ಅದ್ಯಾವುದು ಕೂಡ ಆ ರೀತಿಯಾಗಿ ಆಗಿರುವಂತೆ ಕಾಣಿಸ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಒಂದು ಬಣ ಯತ್ನಾಳ್ ಪರವಾಗಿ ಒಂದು ಗಟ್ಟಿಯಾಗಿ ನಿಂತಿದ್ರೆ ಮತ್ತೊಂದು ಬಣ ಯತ್ನಾಳ್ ವಿರುದ್ಧ, ಅಂದ್ರೆ ಯತ್ನಾಳ್ ಅವರ ವಿರುದ್ಧವೇ ಮಾತನಾಡುವಂತಹ ಅಥವಾ ಯತ್ನಾಳ್ ಅವರ ವಿರುದ್ಧವೇ ಇರುವಂತಹ ಸ್ಥಿತಿಯನ್ನ ಕಾಪಾಡ್ಕೊಂಡಿದೆ. ಇನ್ನು ಸ್ನೇಹಿತರೆ, ಯತ್ನಾಳ್ ಅವರು ನಿನ್ನೆ ಯುಗಾದಿಯ ದಿನದಂದು ಒಂದು ಸಂಕಲ್ಪ ಪತ್ರವನ್ನ ಬರೆದಿದ್ದು ಅದನ್ನು ಕೂಡ ತಮ್ಮ ಎಕ್ಸ್ ಖಾತೆಯಲ್ಲಿ ಹಂಚಿಕೊಂಡಿದ್ದಾರೆ. ಅದರಲ್ಲಿ ಏನಂತ ಬರ್ದಿದಾರಂತ ಅಂದ್ರೆ, ತಮ್ಮ ರಾಜಕೀಯ ಅಭ್ಯುದಯಕ್ಕೆ ಹೊಂದಾಣಿಕೆ ರಾಜಕಾರಣ ಮಾಡುವವರ ವಿರುದ್ಧ ನನ್ನ ಹೋರಾಟ ಮುಂದುವರಿಯುತ್ತೆ ಅಂತ ಹೇಳಿ ಸವಾಲ್ ಹಾಕಿದ್ದಾರೆ. ಅಂತ ಹೇಳಿದ್ರೆ ಯಡಿಯೂರಪ್ಪ ಹಾಗೆ ವಿಜಯೇಂದ್ರ ಅವರ ನ ಅಂತ್ಯಗೊಳಿಸ್ಲಿಕ್ಕೆ, ಅವರನ್ನ ರಾಜಕೀಯವಾಗಿ ಮುಗಿಸ್ಲಿಕ್ಕೆ ಯತ್ನಾಳ್ ಅವರು ಸಂಕಲ್ಪ ಮಾಡಿರುವಂತೆ ಕಾಣಿಸ್ತಾ ಇದೆ. ಇನ್ನು ಮಹಾಭಾರತದಲ್ಲಿ ಜಯಗಳಿಸಿದ್ದು ಕೃಷ್ಣಾರ್ಜುನರೇ ಹೊರತು ಶಕುನಿ ಹಾಗೂ ಧೃತರಾಷ್ಟ್ರರಲ್ಲ ಅಂತ ಹೇಳಿ ಪರೋಕ್ಷವಾಗಿ BS Yediyurappa ಅವರ ಕುಟುಂಬವನ್ನ ಕುಟುಕಿದ್ದಾರೆ. ಏನು ರಾಜ್ಯದಲ್ಲಿ ಹೊಂದಾಣಿಕೆ ರಾಜಕಾರಣದ ವಿರುದ್ಧ ನಮ್ಮೆಲ್ಲರ ಹೋರಾಟ ಆರಂಭವಾಗುತ್ತೆ ಅಂತ ಹೇಳಿ ಯತ್ನಾಳ್ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪತ್ರವನ್ನ ಹಂಚಿಕೊಳ್ಳೋದ್ರ ಮೂಲಕ ಗುಟುರು ಹಾಕಿದ್ದಾರೆ ಅಂತಾನೆ ಹೇಳಬಹುದು. ಒಟ್ನಲ್ಲಿ ಒಟ್ನಲ್ಲಿ ಯತ್ನಾಳ್ ಅವರಂತೂ ನಾನು ಮತ್ತೆ BJP ಗೆ ವಾಪಸ್ ಬಂದೇ ಬರ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅದರ ಜೊತೆಗೆ ಹೊಸ ಹಿಂದೂ ಪಕ್ಷದ ಸ್ಥಾಪನೆಗೆ ಕೂಡ ಯೋಚನೆ ಮಾಡಿರುವಂತೆ ಕಾಣಿಸ್ತಾ ಇದೆ. ಇದೆಲ್ಲದರಿಂದಾಗಿ ಅಂದರೆ ಯತ್ನಾಳ್ ಅವರ ಈ ಒಂದು ಪರಿಶ್ರಮದಿಂದಾಗಿ ಅಥವಾ ಹೋರಾಟದಿಂದಾಗಿ ಯಡಿಯೂರಪ್ಪ ಹಾಗೆ ವಿಜಯೇಂದ್ರ ಅವರ ರಾಜಕೀಯ ಭವಿಷ್ಯ ನಿನ್ನೆಯಿಂದಲೇ ಅಂದರೆ ಯುಗಾದಿಯಿಂದಲೇ ಯಡಿಯೂರಪ್ಪ ಹಾಗೆ ವಿಜಯೇಂದ್ರ ಅವರ ರಾಜಕೀಯ ಜೀವನ ಅಂತ್ಯದತ್ತ ಸಾಗುತ್ತಾ ಅನ್ನುವಂತಹ ಪ್ರಶ್ನೆಗಳು ಕೂಡ ಕಾಡ್ತಾ ಇದೆ. ನೋಡೋಣ ಮುಂದಿನ ದಿನಗಳಲ್ಲಿ ಏನಾಗುತ್ತೆ, ಹೈಕಮಾಂಡ್ ಯಾವ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ, ಮತ್ತೆ ಯತ್ನಾಳ್ ಅವರನ್ನ ಪಕ್ಷಕ್ಕೆ ವಾಪಸ್ ಕರೆಸಿಕೊಳ್ತಾರಾ, ಇದೆಲ್ಲದರ ಕುರಿತು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಧನ್ಯವಾದ.